ಶಿರಹಟ್ಟಿ ಭಾವೈಕ್ಯತಾ ಸಂಸ್ಥಾನ ಪೀಠದ ಶ್ರೀ ಫಕ್ಕೀರ ಸಿದ್ದರಾಮ ಸ್ವಾಮೀಜಿ ಅಮೃತ ಮಹೋತ್ಸವದ ಅಂಗವಾಗಿ ಫೆಬ್ರವರಿ 1ರಂದು ಹುಬ್ಬಳ್ಳಿ ನಗರದಲ್ಲಿರುವ ನೆಹರು ಮೈದಾನದಲ್ಲಿ ಶ್ರೀ ಫಕ್ಕೀರ ಸಿದ್ದರಾಮ ಸ್ವಾಮೀಜಿಗಳ ಆನೆಯಂಬಾರಿ ಸಹಿತ ತುಲಾಭಾರ ನಡೆಯಲಿದೆ. ಹೀಗಾಗಿ ಸೋಮವಾರ ತುಲಾಭಾರ ಕಾರ್ಯಕ್ರಮದ ಪೂರ್ವಭಾವಿ ಪರೀಕ್ಷೆಯನ್ನು ಕೈಗೊಳ್ಳಲಾಯಿತು. ಹೌದು, ಜಗದ್ಗುರು ಶ್ರೀ ಫಕ್ಕೀರ ಸಿದ್ದರಾಮ ಸ್ವಾಮೀಜಿಗಳ ಅಮೃತ ಮಹೋತ್ಸವ ಅಂಗವಾಗಿ ನಡೆಯುವ ತುಲಾಭಾರ ಕಾರ್ಯಕ್ರಮಕ್ಕೆ ನೆಹರು ಮೈದಾನದಲ್ಲಿ ಬೃಹತ್ ತಕ್ಕಡಿಯನ್ನು ನಿರ್ಮಿಸಲಾಗಿದೆ. ಅಂದು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆಯಾದರೂ 60 ವರ್ಷ ವಯಸ್ಸಿನ ಚಂಪಿಕಾ ಆನೆಯಂಬಾರಿ ಸಹಿತ ತುಲಾಭಾರದ ಕಾರ್ಯಕ್ರಮ ಎಲ್ಲರ ಕೇಂದ್ರಬಿಂದುವಾಗಿದೆ. ಹೀಗಾಗಿ 5555 ಕೆಜಿ ನಾಣ್ಯಗಳಿಂದ ನಡೆಯಲಿರುವ ತುಲಾಭಾರ ಕಾರ್ಯಕ್ರಮ ಸಾಂಗವಾಗಿ ನೆರವೇರಬೇಕೆಂಬುದು ಎಲ್ಲರ ಆಶಯವೂ ಕೂಡ ಆಗಿದೆ. ಆದ್ದರಿಂದ ತುಲಾಭಾರದಲ್ಲಿ ಅಂಬಾರಿ ಸಹಿತ ಪಾಲ್ಗೊಳ್ಳುವ ಚಂಪಿಕಾ ಆನೆಗೆ ತುಲಾಭಾರ ತಕ್ಕಡಿಯನ್ನು ಹತ್ತಿ ಇಳಿಯುವ ತರಬೇತಿ ನೀಡಲಾಗಿದೆ. ಆದಾಗ್ಯೂ ಆನೆಗೆ ಪರಿಸ್ಥಿತಿಗೆ ಹೊಂದಿಕೊಳ್ಳಲು ಯಾವುದೇ ತೊಂದರೆಯಾಗದಿರಲಿ ಎಂದು ಸೋಮವಾರ ಸಹಸ್ರಾರು ಜನರ ಸಮ್ಮುಖದಲ್ಲಿ ಮತ್ತೊಮ್ಮೆ ಪೂರ್ವಭಾವಿಯಾಗಿ ಪರೀಕ್ಷಿಸಲಾಯಿತು. ಇನ್ನು ಉತ್ತಮ ತರಬೇತಿ ಪಡೆದಿರುವ ಚಂಪಿಕಾ ತುಲಾಭಾರದ ತಕ್ಕಡಿಯನ್ನು ಸಲೀಸಾಗಿ ಹತ್ತಿ ಇಳಿದಿದ್ದು ಎಲ್ಲರ ಹರ್ಷಕ್ಕೆ ಕಾರಣವಾಯಿತು. ಈ ಸಂದರ್ಭದಲ್ಲಿ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮೀಜಿಗಳು, ಬೊಮ್ಮನಹಳ್ಳಿ ಶಿವಾಚಾರ್ಯ ಸ್ವಾಮಿಗಳು, ಮಲ್ಲಿಕಾರ್ಜುನ ಸಾವಕಾರ, ಪ್ರಕಾಶ್ ಬೆಂಡಿಗೇರಿ, ಮಲ್ಲಿಕಾರ್ಜುನ್ ಗುಂಡಗೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News Hubballi.